ದೆಹಲಿ ವಿಧಾನಸಭಾ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಕ್ಷ ಕಳೆದ ಇಪ್ಪತ್ತೇಳು ವರ್ಷಗಳಲ್ಲಿ ಸಾಧಿಸದೇ ಇರತಕ್ಕಂಥ ಸಾಧನೆಯನ್ನು ನಲವತ್ತೆಂಟು ಸೀಟುಗಳನ್ನು ಗೆಲ್ಲುವ ಮುಖಾಂತರ ಒಂದು ಅಭೂತಪೂರ್ವ ಜಯವನ್ನು ಸಾಧಿಸಿದೆ. ಹಾಗೆ ಆಮ್ ಆದ್ಮಿ ಪಕ್ಷದ ದುರಾಡಳಿತ, ಅವರ ಭ್ರಷ್ಟಾಚಾರ, ಅವರ ಹಗರಣಗಳ ಕುರಿತು ಜನರು ಮಹತ್ವವಾದ ತೀರ್ಪನ್ನು ನೀಡಿದ್ದಾರೆ. ಕಳೆದ ಚುನಾವಣೆಯಲ್ಲಿ ಅರವತ್ತೆರಡು ಸೀಟುಗಳನ್ನು ಗೆದ್ದಿರ್ತಕ್ಕಂಥ ಆಮ್ ಆಮ್ ಆದ್ಮಿ ಪಕ್ಷ ಭ್ರಷ್ಟಾಚಾರದಲ್ಲಿ ಮುಳುಗಿ ಹೋಗಿತ್ತು. ಅದರದ ನಿಕಟಪೂರ್ವ ಮುಖ್ಯಮಂತ್ರಿ ಅರವಿಂದ್ ಕೇಜ್ರಿವಾಲ್ ಅವರು ಜೈಲಿಗೆ ಹೋದರೂ ಸಹಿತ ಆಡಳಿತದ ಚುಕ್ಕಾಣಿಯನ್ನು ತಮ್ಮ ಕೈಯಲ್ಲಿ ಹಿಡ್ಕೊಂಡು ಜೈಲಿನಲ್ಲಿ ಕೂತು ಆಡಳಿತ ಮಾಡಿದರು. ಇಂಥ ಭ್ರಷ್ಟರನ್ನು ಯಾವಾಗ ಮನೆಗೆ ಕಳಿಸ್ಬೇಕಂತ ಅಲ್ಲಿ ಮತದಾರರು, ಪ್ರತಿಭಾವಂತ ಮತದಾರರು ಅವರನ್ನು ಮನೆಗೆ ಕಳಿಸಲ್ಲಿ ಯಶಸ್ವಿ ಮಾಡಿದ್ದಾರೆ. ಹಾಗೇ ಮನೀಶ್ ಸಿಸೋಡಿಯಾ, ಮಾಜಿ ಉಪಮುಖ್ಯಮಂತ್ರಿ ದೆಹಲಿದು, ಅವರು ಕೂಡ ಇವತ್ತು ಹೀನಾಯವಾಗಿ ಸೋತು ಮನೆಗೆ ಹೋಗಿದ್ದಾರೆ. ಇವರೆಲ್ಲರೂ ಭ್ರಷ್ಟಾಚಾರವನ್ನು ನರೇಂದ್ರ ಮೋದಿಯವರ ಏನು ನಮ್ಮ ಸಾರ್ಥಕ ಅಲ್ಲೇನು ಕಾರ್ಯಕ್ರಮಗಳನ್ನು ಕೊಡ್ತಾ ಇದ್ದಾರೆ ಇಡೀ ದೇಶದಲ್ಲಿ, ಇದನ್ನು ನೋಡಿರ್ತಕ್ಕಂಥ ದೆಹಲಿಯ ಪ್ರತಿಭಾವಂತ ಮತದಾರರು ನರೇಂದ್ರ ಮೋದಿಯವರು ದೇಶಕ್ಕಲ್ಲ ನಮ್ಮ ದೆಹಲಿ ಕೂಡ ಅವರೇ ಬೇಕು ಅಂತ ಆಡಳಿತ, ಬಿ ಜೆ ಪಿ ಆಡಳಿತ ಬೇಕು ಅಂತಕ್ಕಂಥ ಒಂದು ಸದುದ್ದೇಶವನ್ನು ಇಟ್ಕೊಂಡು ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಗಳಿಗೆ ಒಂದು ಅಭೂತಪೂರ್ವ ಮತವನ್ನು ನೀಡುವ ಮುಖಾಂತರ ಇತಿಹಾಸ ಸೃಷ್ಟಿಯಾಗುವ ಥರ ನಲವತ್ತೆಂಟು ಸೀಟುಗಳನ್ನು ನಾವು ಅಲ್ಲಿ ಗೆದ್ದಿದ್ದೇವೆ. ಇದಕ್ಕಾಗಿ ಮಾನ್ಯ ದಿಲ್ಲಿಯ ಮತದಾರರಿಗೂ ಹಾಗೆ ನಮ್ಮ ದೇಶದ ನೆಚ್ಚಿನ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ನರೇಂದ್ರ ಮೋದಿ ಅವರಿಗೂ, ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಿಗೂ, ರಾಷ್ಟ್ರೀಯ ಎಲ್ಲ ನಾಯಕರು ಕೂಡ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಚುನಾವಣೆ ಎಲ್ಲಿ ಗೆಲ್ತಾರ ಅಲ್ಲಿ ಹ್ಯಾಕ್ ಆಗಲ್ಲ, ಎಲ್ಲಿ ಬಿ ಜೆ ಪಿ ಗೆಲ್ತದ ಅಲ್ಲಿ ಹ್ಯಾಕ್ ಆಗ್ತದ. ಮೊನ್ನೆ ಮಣಿಪುರ ಚುನಾವಣೆ ಆಯಿತು, ಸಮೀಕ್ಷೆಗಳಲ್ಲಿ ಎಲ್ಲ ಕಡೆ ಕಾಂಗ್ರೆಸ್ ಕಾಂಗ್ರೆಸ್ ಬರ್ತದೆ ಅಂತಂದರು. ಆವಾಗ ಅವ್ರು ಏನು ಹೇಳಿಲ್ಲ. ಯಾವಾಗ ಟ್ರೆಂಡ್ ಚೇಂಜ್ ಆಕೋತ ಹೋಯ್ತು, ಹತ್ತುವರೆ ಹನ್ನೊಂದು ಗಂಟೆ ಆದಂಗೆ ಬಿ ಜೆ ಪಿ ಬರ್ತಾ ಬರ್ತಾ ಹೋಯ್ತು, ಬಿ ಜೆ ಪಿ ಸಂಪೂರ್ಣ ಮೆಜಾರಿಟಿ ಆಯಿತು. ಆವಾಗ ಹ್ಯಾಕ್ ಆಗ್ಯದಂದರು. ಇಲ್ಲೇ ಪಕ್ಕದಲ್ಲಿ ತೆಲಂಗಾಣದಲ್ಲಿ ಕಾಂಗ್ರೆಸ್ ಆಡಳಿತ ಇದೆ. ಆವಾಗ ನಾವು ಹ್ಯಾಕ್ ಆಗಿದ್ದರೆ ಕಾಂಗ್ರೆಸ್ ಬ ಅಲ್ಲಿ ಯಾಕೆ ಬರಬೇಕಾಗಿತ್ತು, ಅಲ್ಲಿನೂ ಬಿ ಜೆ ಪಿ ಬರಬೇಕಾಗಿತ್ತಲ್ಲ. ಅವರು ತಮ್ಮ ಸರ್ವನಾಶ ಅಳ್ತಾ ಬಂದಿದೆ. ಒಂದು ಒಂದು ಸೀಟ್ನು ಗೆಲ್ಲಕ್ಕಾಗದ ಇರ್ತಕ್ಕಂಥವ್ರು ಹ್ಯಾಕ್ ಆಗಿದೆ ಇದು ಆಗಿದೆ ಅಂತೇಳಿಕೆ ಉದ್ದೇಶಪೂರ್ವಕವಾಗಿ ಅವರು ಆಪಾದನೆ ಮಾಡಿದ್ರೆ ಅದು ಸರಿಯಲ್ಲ. ಹಾಗಾದರೆ ಇಪ್ಪತ್ತ ಎರಡು ಸೀಟ್ಗಳು ಆಮ್ ಆದ್ಮಿ ಹ್ಯಾಂಗೆ ಬರ್ತಿದ್ದು? ಯಾಕಾದರೆ ಎಲ್ಲವನ್ನೂ ಬಿ ಜೆ ಪಿ ಬರ್ತಿತ್ತು. ಕಳೆದ ಚುನಾವಣೆಯಲ್ಲಿ ಅರವತ್ತೆರಡು ಸೀಟ್ ಗೆದ್ದಿದ್ರು ಅವರು, ಯಾಕಾದ್ರೆ ಅವ್ರು ಯಾಕೆ ಗೆಲ್ತಿರು? ಜನರ ತೀರ್ಪು, ಇವರ ಆಡಳಿತ, ಇವ್ರ ದುರಾಡಳಿತ. ಇಲ್ಲೇನು ಇಡೀ ದೇಶದಲ್ಲಿ ಕಾಂಗ್ರೆಸ್ ಎಲ್ಲೆಲ್ಲಿ ಇವೇನು ಗ್ಯಾರಂಟಿಗಳನ್ನು ಘೋಷಣೆ ಮಾಡ್ತಾ ಇದ್ದಾರೆ. ಇವತ್ತಿನ ದಿನ ಕರ್ನಾಟಕದೊಳಗೆ ಒಂದು ಬಿಡಿಗಾಸು ಸರ್ಕಾರದಲ್ಲಿಲ್ಲ. ಎಲ್ಲವನ್ನು ಜನರು ನೋಡ್ತಾ ಇದ್ದಾರೆ. ಬಸ್ ಫ್ರೀ, ಅದು ಫ್ರೀ ಕೊಡಲಿ, ಅವ್ರ ಬಳಿ ತಾಕತ್ತಿದ್ರೆ ಕೊಡಬೇಕು, ಅವ್ರ ಬಳಿ ಶಕ್ತಿ ಇಲ್ಲ. ಹೊರಗಡೆ ಸಾಲ ತರೋದು, ಅವರಿಗೆಲ್ಲ ಉಚಿತ ಅಂತೇಳಿ ಕೊಡ್ತೀನಿ ಅಂತ ಹೇಳ್ತಾರೆ, ಅದನ್ನು ಹೊಳ್ಳಿ ನಮ್ಮ ಮೇಲೆ ಬರೆ ಹಾಕ್ತಾರೆ. ಬಸ್ಸಿನ ಚಾರ್ಜ್ ಬಸ್ ಫ್ರೀ ಅಂತ ಹೇಳ್ತಾರೆ, ಬಸ್ಸಿನ ಚಾರ್ಜ್ ಹೆಚ್ಚು ಮಾಡ್ತಾರೆ. ಕರೆಂಟ್ ಫ್ರೀ ಅಂತ ಹೇಳ್ತಾರೆ, ಕರೆಂಟ್ ರೇಟ್ ಹೆಚ್ಚು ಮಾಡ್ತಾರೆ. ಎಲ್ಲನೂ ನಮ್ಮದೇ ತೊಗೊಂಡು ನಮಗೆ ಬಡಿತಾರೆ. ಅದಕ್ಕೆ ಇವರು ದುರಾಡಳಿತವನ್ನು ಕಂಡು ಅಲ್ಲಿನೂ ಘೋಷಣೆ ಮಾಡಿದರು ಎಲ್ಲ ಫ್ರೀ ಅಂತೇಳಿ. ಎಲ್ಲ ಫ್ರೀ ಅಂದಾಗ ಒಂದು ಹತ್ತು ಹದಿನೈದರ ಸೀಟ್ ಬರಬೇಕಾಗಿತ್ತಲ್ಲ, ಒಂದು ಡಬಲ್ ಜೀರೋ ಬಿಗ್ ಸೊನ್ನೆ ಬಂದಿದೆ. ಅದಕ್ಕೆ ಹ್ಯಾಕ್ ಗೀಕ್ ಏನೂ ಇಲ್ಲ. ಇಂಥ ಉತ್ತಮ ಆಡಳಿತ ನೀಡ್ತಕ್ಕಂಥ ನರೇಂದ್ರ ಮೋದಿಯವರು ಬಿ ಜೆ ಪಿ ಸರ್ಕಾರ ಕೇಂದ್ರ ಸರ್ಕಾರದಲ್ಲಿ ಏನು ಆಡಳಿತ ಮಾಡ್ತಾಯಿದೆ ಅದನ್ನು ಮನಗಂಡು ಅದನ್ನು ಅರಿತು ಎಲ್ಲ ಮತದಾರರು ಬಿ ಜೆ ಪಿಗೆ ವಿಜಯ ಪತಾಕೆಯನ್ನು ಹಾರಿಸಲಿಕ್ಕೆ ನೆರವಾಗಿದ್ದಾರೆ.
Okay sir. ಈಗ
ತೆಲಂಗಾಣ ಸಹಿತ ದೊಡ್ಡ ರಾಜ್ಯನೇ ಅದಲ್ರಿ. ತೆಲಂಗಾಣ ದೊಡ್ಡ ರಾಜ್ಯ ಇದ್ರೂ ಕಾಂಗ್ರೆಸ್ ಆಯಿತು. ಅಲ್ಲಿ ನಮ್ಮ ಹೋರಾಟ ಇತ್ತು. ಅಲ್ಲಿ ಮತದಾರರು ಏನು ನಿರ್ಣಯ ಕೊಟ್ಟರೆ ಆ ನಿರ್ಣಯಕ್ಕೆ ನಾವು ಬದ್ಧರಾಗಿದ್ದೀವಿ. ಅವರು ಅತಿ ಹೆಚ್ಚು ಸೀಟ್ಗಳನ್ನು ಗೆದ್ದು ಕಾಂಗ್ರೆಸ್ ಆಡಳಿತ ಮಾಡ್ತಾಯಿದ್ದಾರೆ. ಕರ್ನಾಟಕದಲ್ಲಿ ಇನ್ನೂರ ಇಪ್ಪತ್ತ್ನಾಲ್ಕು ಕ್ಷೇತ್ರಗಳಲ್ಲಿ ಅದರಲ್ಲಿ ನೂರ ಮೂವತ್ತಾರಿದ್ದು ಮೊನ್ನೆ ಬೈ ಎಲೆಕ್ಷನ್ ಸೇರಿ ನೂರ ಮೂವತ್ತೆಂಟು ಸೀಟ್ಗಳು ಅವಾಗ ಬಂದಿವೆ. ಆವಾಗ ನಾವು ಬೈ ಎಲೆಕ್ಷನ್ ಮೂರು ಚುನಾವಣೆಯಲ್ಲಿ ಅವ್ರು ಗೆದ್ರಲ್ಲ, ಅವಾಗ ನಾವು ಏನಾದರೂ ಹೇಳ್ದವ? ಅವ್ರು ಗೆದ್ದಿದ್ದಿಲ್ಲ ಅಂದ್ರೆ ಯಾಕಾಗ್ಯದ ಅಂತ ಹೇಳ್ತಾರೆ. ಇದು ದೊಡ್ಡ ರಾಜ್ಯನೇ ಅದಲ್ರಿ. ಇಲ್ಲಿ ಸಹಿತ ಕಾಂಗ್ರೆಸ್ ಬಂದದ, ತೆಲಂಗಾಣದಲ್ಲಿ ಬಂದದ. ಅವ್ರು ಗೆ ಸೋತ್ರ ಮಾತ್ರ ಹ್ಯಾಕಾಗ್ಯದ ಅಂತ ಹೇಳ್ತಾರೆ. ಉಳ್ಕಿದ ಅದನ್ನು ಬಿಟ್ಟು ಯಾವಾಗಲೂ ಸರಿಯಾಗಿ ಚುನಾವಣೆ ಆಯಿತು, ಕಾಂಗ್ರೆಸ್ ಗೆದ್ದಪ್ಪ ಅಂದ್ರೆ ನಮ್ಮ ವಿಜಯ ಅಂತ ಹೇಳ್ತಾರೆ.
ಮುಂದಿನ ದಿನಗಳು
ಚುನಾವಣೆಯಲ್ಲಿ ಒಂದುನೂರ ಐವತ್ತು ಸೀಟುಗಳನ್ನು ಬಿ ಜೆ ಪಿ ಗೆಲ್ಲೋ ಮುಖಾಂತರ ಕರ್ನಾಟಕ ಮತ್ತೆ ಬಿ ಜೆ ಪಿಯ ಕೈವಶ ಆಗ್ತದೆ. ಇಲ್ಲಿರ್ತಕ್ಕಂಥ ಕಾಂಗ್ರೆಸ್ನ ದುರಾಡಳಿತ, ಅವರು ಈಗೇನು ಅಭಿವೃದ್ಧಿ ಶೂನ್ಯ ಆಡಳಿತ ನಡೆಸ್ತಾ ಇದ್ದಾರೆ, ಇದನ್ನು ಜನರ ತೀರ್ಪಿಗೆ ಎಲ್ಲ ಮತದಾರರು ಕೂಡಿ ಮುಂಬರಬಿರ್ತಕ್ಕಂಥಲ್ಲಿ ನೂರ ಐವತ್ತು ಸೀಟನ್ನು ಭಾರತೀಯ ಜನತಾ ಪಕ್ಷದ ಶಾಸಕರನ್ನಾಗಿ ಆರಿಸಿ ಬಿ ಜೆ ಪಿ ಅಡ ಆಡಳಿತ ಪಕ್ಷವಾಗಿ ಹೊರಹೊಮ್ಮಲಿದೆ ಕರ್ನಾಟಕದಲ್ಲಿ.
ಕರ್ನಾಟಕ. ಓಕೆ.
ಕರ್ನಾಟಕದಲ್ಲಿ ಈ ಮುಂದೆ ಕರ್ನಾಟಕದಲ್ಲಿ ಮುಂದಿನ ದಿನಗಳಲ್ಲಿ ಕರ್ನಾಟಕದ ಒಂದುನೂರ ಐವತ್ತು ಸೀಟ ಮತ್ತು ಮುಂದಿನ ಭಾವಿ ಮುಖ್ಯಮಂತ್ರಿ ಆದಂಥ ಶ್ರೀ ವಿಜೇಂದ್ರ ಅವರು ಮತ್ತು ನಮ್ಮ ಯಡಿಯೂರಪ್ಪ ಅವರ ನೇತೃತ್ವದಲ್ಲಿ ಮುಂದಿನ ಎಲೆಕ್ಷನದಲ್ಲಿ ಒಂದುನೂರ ಐವತ್ತು ಸೀಟು ಬರ್ತಾವಂತ ನಾವೆಲ್ಲ ಮುಂದಿನ ಜನತೆಯಲ್ಲಿ ಕಾಣ್ತದ. ಈಗ ಇ ವಿ ಎಮ್ ಮಿಷಿನ್ದು ಹೇಳ್ತಾರೆ ಇವರು. ಇಲ್ಲ, ಇ ವಿ ಎಮ್ ಮಿಷನ್ದು ಕರ್ನಾಟಕದಲ್ಲಿ ಒಂದುನೂರ ಮೂವತ್ತು ಮೂವತ್ತೆಂಟು ಎಮ್ ಎಲ್ ಎಗಳರ. ಈಗ ಮೊನ್ನೆ ಬೈ ಎಲೆಕ್ಷನ್ದಲ್ಲಿ ಐತೆ, ಅವಾಗ ಎ ವಿ ಎಮ್ ಮಿಷನ್ಗಳು ಆಗಿದ್ದಿಲ್ಲ, ಹೈಜೆಕ್ ಆಗಿದ್ದಿಲ್ಲೇನು. ಈ ಎ ವಿ ಎಮ್ ಮಿಷನ್ಗಳು ಯಾವಾಗ ಕರ್ನಾಟಕ ಇದು ಎ ವಿ ಎಮ್ ಮಿಷನ್ಗಳು ಇವು ಇವರು ಕಾಂಗ್ರೆಸ್ ಸರ್ಕಾರ ಇದ್ದಾಗೆ ಬಂದದೇ ಅವ ಇವು ಎ ವಿ ಎಮ್ ಮಿಷನ್ಗಳು. ಈಗ ಅವ್ರು ತಂದದ್ದು ಅದ ರೀ, ಅವ್ರು ತಂದದ್ದು ಅದ. ಈಗ ಈಗ ಬಿ ಜೆ ಪಿ ಗೌರ್ಮೆಂಟ್ ಎಲ್ಲಿ ತಂದ, ಅವ್ರ ಗೌರ್ಮೆಂಟ್ ಸೆಂಟ್ರಲ್ ಗೌರ್ಮೆಂಟ್ ಇದ್ದಾಗೆ ತಂದದ್ದು ಎ ವಿ ಎಮ್ ಮಿಷನ್. ಈಗ ಜನರು ಓಟ್ ಹಾಕಿ ಬಿ ಜೆ ಪಿಗೆ ಓಟ್ ಹಾಕಿ ಜ ಗೌರ್ಮೆಂಟ್ ಮಾಡುತ್ತ ಜನರು ಓಟ್ ಹಾಕಿ ಜನರು ಕೆಲಸ, ನರೇಂದ್ರ ಮೋದಿಯವ್ರ ಕೆಲಸ ಜನರು ಕೆಲಸ ಮಾಡ್ಲತ್ತಾರಂತ ಜನರು ಓಟ್ ಹಾಕ್ಲತ್ತಾರ. ಈಗ ಅವ್ರು ಮಾಡ್ಲತ್ತಿಲ್ಲ ಅಂದ್ರೆ ಎಲ್ಲಿ ಆಗ್ತದ? ಹಾಂ, ಈಗ ಐವತ್ತು ಅರವತ್ತು ವರ್ಷ ವರ್ಷ ಹಳೆಯಲ್ಲ, ಎ ವಿ ಎಮ್ ಮಿಷನ್ದಿಂದ ಹಳ್ಯಾರೇನವರು? ಎ ವಿ ಎಮ್ ಮಿಷನ್ ತಂದವ್ರೇ ಅವರೇ. ಈಗ ನರೇಂದ್ರ ಮೋದಿ ಅವ್ರದ್ದು ಕೆಲಸ ನೋಡಿ ಮಾಡಿನೇ ಇವ್ರು ಜನರು ಓಟ್ ಹಾಕ್ಲತ್ತಾರ. ಬೊಂಬೈದು, ಮಹಾರಾಷ್ಟ್ರದಾಯ್ತು, ಈ ದಿಲ್ಲಿದಾಯ್ತು, ನೆಕ್ಸ್ಟ್ ಬೇರೆ ಬೇರೆ ಸ್ಟೇಟ್ಗಳನ್ನು ಬಿ ಜೆ ಪಿ ಗೌರ್ಮೆಂಟೇ ಆಗ್ತದ. ಯಾಕಂದ್ರೆ ನರೇಂದ್ರ ಮೋದಿ ಅವರು ಒಳ್ಳೆ ಆಡಳಿತ ಕೊಡ್ಲತ್ತಾರ. ಈಗ ಅಮಿತ್ ಶಾ ಅವ್ರ ರಾಷ್ಟ್ರೀಯ ಅಧ್ಯಕ್ಷರವ್ರ ಈ ಒಳ್ಳೆ ಒಳ್ಳೆ ಆಡಳಿತ ಕೊಡ್ಲತ್ತಾರಂತ ಇವೆಲ್ಲ ಗೌರ್ಮೆಂಟ್ ನಮಗೆ ಜನರು ಓಟ್ ಹಾಕಿ ನಮಗೆ ಗೌರ್ಮೆಂಟ್ ಮಾಡ್ಲತ್ತದ. ಈಗ ಈ ಕರ್ನಾಟಕದಲ್ಲಿ ಎಲ್ಲನೂ ಗ್ಯಾರಂಟಿ ಗ್ಯಾರಂಟಿ ಕೊಡುತ್ತಾರೆ. ಎಲ್ಲಿ ಒಂದು ಬುಟ್ಟಿ ಮಣ್ಣು ಚೆಲ್ಲಕ್ಕೂ ರೊಕ್ಕ ಇಲ್ದಂಗೆ ಆಗ್ಯದ. ಈ ಮೊನ್ನೆ ನಮ್ಮ ಇವರು ರಾಷ್ಟ್ರೀಯ ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರೇ ಹೇಳ್ಯಾರ. ಹಾಂ, ಈಚೆಗೆ ಸಿ ಎಮ್ ಅವ್ರು ಕೂಚಾರ, ಈಚೆಗೆ ಬಾಜು ಇವರು ಡಿ ಕೆ ಶಿವಕುಮಾರ್ ಎದುರೇ ಹೇಳ್ಯಾರ. ಹಾಂ, ಗ್ಯಾರಂಟಿ ಗ್ಯಾರಂಟಿ ಕೊಡ್ತೀರಪ್ಪ, ಒಂದು ಒಂದು ಬುಟ್ಟಿ ಮಣ್ಣು ಚೆಲ್ಲಕ್ಕೆ ರೊಕ್ಕ ಇಲ್ಲ ನಿಮ್ಗೆ. ಹಾಂ, ನಿಂಬಲ್ಲಿ ಇದ್ದರೆ ಕೊಡ್ಬೇಕಂತ ಹೇಳ್ಯಾರು. ಹಾಂ, ಅಂಥವೆಲ್ಲ ನೋಡಿ ಮಾಡಿಬೇಕಲ್ಲ. ನಂಬಲ್ಲಿ ನಮ್ಮದು ತೆರಿಗೆ ಹಣನೇ ತೊಗೊಂಡು ನಂಬಲ್ಲೇ ರೇಟ್ ಇರ್ತದೆ, ನಮ್ಮದು ನಮಗೆ ಬಡಿಲಿಕತ್ತಾರೆ ಇವರು. ಹಾಗಾಗಿ ಯಾವುದೇ ಇದು ಆಗಲ್ಲ. ಮುಂದಿನ ದಿನಗಳಲ್ಲಿ ಕರ್ನಾಟಕದಲ್ಲೇನು ಮುಂದಿನ ದಿನಗಳಲ್ಲಿ ಕರ್ನಾಟಕದಲ್ಲಿ ಬಿ ಜೆ ಪಿ ಗೌರ್ಮೆಂಟ್ ಆತ ಒಳ್ಳೆ ಕಾರ್ಯಕ್ರಮ, ಒಳ್ಳೆ ಜನರ ಪರವಾಗಿ ಈ ಕೆಲಸ ಮಾಡ್ತೇವೆ ಅಂತೇಳಿ ಇಲ್ಲಿ ಅಂತೀವಿ.
Yes, okay
ಮತ್ತು Delhi ಮಹಾಜನತೆಗೆ ಶುಭ ಕೋರಿತೇವೆ ಅಂತ ಹೇಳಿ ಸಂತೋಷ ಆಗ.
ಓಕೆ.